ನಾವು ಕಲೀಲೇಬೇಕು ಅಂತ ಅಂದ್ಕೊಂಡ್ರೆ ಎಲ್ಲಿ ಬೇಕಾದರೂ, ಹೇಗೆ ಬೇಕಾದರೂ, ಯಾವ ರೀತಿಯಲ್ಲಿ ಬೇಕಾದರೂ ಕಲಿಬೋದು. ಮನರಂಜನೆ, ಎಂಟರ್ಟೈನ್ಮೆಂಟ್ ಜೊತೆಗೆ ನಾವು ಜೀವನದ ಅನುಭವಗಳನ್ನು ಕೂಡ ಪುಸ್ತಕ ಓದಿ, ಫಿಲಮ್ಗಳನ್ನ ನೋಡಿ ಕೂಡ ಪಡ್ಕೋಬಹುದು. ಎಷ್ಟೋ ಜನ ಪುಸ್ತಕಗಳನ್ನು ಓದಿ ಫಿಲಮ್ನ ನೋಡಿ ಪರಿವರ್ತನೆ ಆಗಿರೋರು ಕೂಡ ಇದ್ದಾರೆ. ಅದಕ್ಕೆ ಒಂದು ಉತ್ತಮ ಉದಾಹರಣೆ ಅಂದರೆ ಡಾಕ್ಟರ್ ರಾಜ್ಕುಮಾರ್ ಅಭಿನಯದ ಬಂಗಾರದ ಮನುಷ್ಯ ಚಿತ್ರ. ಆ ಫಿಲಮ್ನ ನೋಡಿ ಸುಮಾರು ಜನ ಸಿಟಿ ಬಿಟ್ಟು ತಮ್ಮ ಹಳ್ಳಿಗಳಿಗೆ ಹೋಗಿ ಕೃಷಿಯನ್ನು ಮಾಡಿದ ಎಷ್ಟೋ ಉದಾಹರಣೆಗಳಿವೆ. ಅದೇ ಥರ ನಾವು ಆಧ್ಯಾತ್ಮಿಕ ಸತ್ಯಗಳನ್ನು ಜೀವನ ಹೇಗೆ ಮಾಡಬೇಕು ಎಂಬುದನ್ನು ಕೇವಲ ಮಂತ್ರ, ಜಪ, ಧ್ಯಾನ ಅದಷ್ಟೇ ಅಲ್ಲದೆ ಒಳ್ಳೆಯ ಚಿತ್ರಗಳ ಮೂಲಕ ಕೂಡ ಕಲಿತ್ಕೋಬಹುದು. ಆ ಥರ ವಿಶ್ವದಾದ್ಯಂತ ಇರುವ ಹಲವಾರು ಚಿತ್ರಗಳನ್ನು ನಾನು ನೋಡಿದ್ದೇನೆ ಹಾಗೂ ಕಲಿತುಕೊಂಡಿದ್ದೇನೆ ಕೂಡ. ಹಾಗಾಗಿ ನಾನು ಕಲಿತುಕೊಂಡಿದ್ದನ್ನು ನಿಮಗೂ ಹಂಚಿಕೊಳ್ಳಬೇಕು ಅನ್ನುವುದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಜಗತ್ತಿನ ಆಧ್ಯಾತ್ಮಿಕ ಸಿನಿಮಾಗಳ ಬಗ್ಗೆ ಹಾಗೂ ಅವುಗಳಲ್ಲಿರುವ ಆಧ್ಯಾತ್ಮಿಕ ಅಂಶಗಳ ಬಗ್ಗೆ ಹಾಗೂ ಅದನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಎನ್ನುವುದನ್ನು ತಿಳಿಸಿಕೊಡುತ್ತೇನೆ. ಸೊ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ welcome to Aditya Hrudaya ಆಧ್ಯಾತ್ಮಿಕ ಯೂಟ್ಯೂಬ್ ಚಾನಲ್. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರೀತಿಯಿಂದ ಲೈಕ್ ಹಾಗೂ ಶೇರ್ ಮಾಡಿ. ನಾನು ಇವತ್ತು ನಿಮಗೆ ಪರಿಚಯ ಮಾಡಿಸೋದಕ್ಕೆ ಹೊರಟಿರುವ ಈ ಚಿತ್ರ ಒಂದು ರಿಯಲ್ ಸ್ಟೋರಿ. ನೀಲ್ ಎಂಬ ಯೋಗಿ ಜೀವನದಲ್ಲಿ ಸಾಕಷ್ಟು ನೋವು ಹತಾಶೆಗಳನ್ನು ಅನುಭವಿಸಿರುತ್ತಾನೆ. ಜೀವನದ ಕಹಿ ಘಟನೆಗಳು ಅವನನ್ನು ಇನ್ನಿಲ್ಲದಂತೆ ಕುಗ್ಗಿಸುತ್ತವೆ. ಅಂತಹ ಪರಿಸ್ಥಿತಿಯಲ್ಲೂ ಆತ ಹೇಗೆ ದೇವರ ಮೊರೆ ಹೋಗಿ ತನ್ನ ಆತ್ಮಶಕ್ತಿಯಿಂದ ಆ ದುಸ್ಥಿತಿಯಿಂದ ಹೊರಬರುತ್ತಾನೆ ಹಾಗೂ ಅದರಿಂದ ಅವನು ಹೇಗೆ ಜ್ಞಾನೋದಯವನ್ನು ಪಡ್ಕೋತಾನೆ ಅನ್ನೋದೇ ಈ ಚಿತ್ರದ ಕಥಾವಸ್ತು. ಈ ಚಿತ್ರ ಯಾವುದು ಅನ್ನೋದನ್ನು ಕೊನೆಯಲ್ಲಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಚಿತ್ರದ ಕಥೆಯನ್ನು ನಿಮಗೆ ಹೇಳ್ತೀನಿ. ಅಮೆರಿಕದ ಪೋರ್ಟ್ಲ್ಯಾಂಡ್ನಲ್ಲಿ ಒಂದು ಆಫೀಸಿನಲ್ಲಿ ಕೆಲಸ ಮಾಡಿಕೊಂಡು ಆರಾಮಾಗಿ ಜೀವನ ಮಾಡುತ್ತಿದ್ದ ನೀಲ್ ಒಂದು ದಿನ ಆಫೀಸ್ಗೆ ಹೋಗುವಾಗ ಆಕ್ಸಿಡೆಂಟ್ ಆಗಿ ಅವನ ಕತ್ತು ಮುರಿಯುತ್ತೆ.
Neil, you have a broken neck.
ಅಲ್ಲಿಂದ ಶುರುವಾಗುತ್ತೆ ಅವನ ಕಷ್ಟಗಳ ಸರಮಾಲೆ. ಮೊದಲಿಗೆ ಅವನ ಆಫೀಸಿನವರು ಅವನನ್ನು ಕರುಣೆಯೇ ಇಲ್ಲದೆ ಕೆಲಸದಿಂದ ತೆಗೆದುಹಾಕುತ್ತಾರೆ. ಇದರಿಂದ ಅವನ ಆದಾಯ ನಿಂತು ಬಾಡಿಗೆ ಕೊಡಲು ಕಷ್ಟವಾಗಿ ಮೂರು ತಿಂಗಳ ಬಾಡಿಗೆ ಉಳಿಸಿಕೊಂಡಿದ್ದರಿಂದ ಆ ಮನೆಯ ಓನರ್ ಅವನನ್ನು ಮನೆಯಿಂದ ಖಾಲಿ ಮಾಡಿಸುತ್ತಾನೆ. ಅಲ್ಲಿಂದ ಬೀದಿಗೆ ಬಿದ್ದ ನೀಲ್ ನಿರ್ಗತಿಕರು ಉಳಿಯುವಂಥ ಟೆಂಟ್ನಲ್ಲಿ ಉಳಿಯುವ ಪರಿಸ್ಥಿತಿ ಬಂದೊದಗುತ್ತದೆ. ಇದರ ನಡುವೆ ನೀಲ್ ಹಲವಾರು ಕೆಲಸಗಳಿಗೆ ಪ್ರಯತ್ನಿಸುತ್ತಾನೆ. ಆದರೂ ಕೆಲಸ ಸಿಗುವುದಿಲ್ಲ. ಹಾಗಾಗಿ ಅವನ ಕೈಯಲ್ಲಿದ್ದ ದುಡ್ಡೆಲ್ಲ ಖರ್ಚಾಗಿ ಬೀದಿಯಲ್ಲಿ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬಂದೊದಗುತ್ತದೆ. ಒಂದು ದಿನವಂತೂ ಅವನಿಗೆ ತುಂಬ ಹಸಿವಾಗಿ ತಿನ್ನಲು ಏನಾದರೂ ಸಿಗುತ್ತಾ ಅಂತ ಹೇಳಿ ಕಸದ ಡಬ್ಬಿಯ ಒಳಗಡೆ ಹೋಗಿ ಹುಡುಕುತ್ತಾನೆ. ಅವನಿಗೆ ಒಂದು ಹುಡುಗ ಅರ್ಧ ಬರ್ಗರ್ ತಿಂದು ಬಿಸಾಕಿರುವ ಡಬ್ಬ ಸಿಗುತ್ತದೆ. ಹಸಿದವನಿಗೆ ಹಳಸಲು ಕೂಡ ಮೃಷ್ಟಾನ್ನವೇ ಅಲ್ವಾ? ಹಾಗಾಗಿ ಅದನ್ನೇ ತಿನ್ನಲು ಪ್ರಾರಂಭಿಸುತ್ತಾನೆ. ಆದರೆ ಆ ಬರ್ಗರ್ ಎಸೆದಿದ್ದ ಹುಡುಗ ನೀಲ್ ಆ ಬರ್ಗರನ್ನು ತಿನ್ನುವುದನ್ನೇ ಕೆಕ್ಕರಿಸಿ ನೋಡುತ್ತಾನೆ. ಅದನ್ನು ನೀಲ್ ಗಮನಿಸುತ್ತಾನೆ. ಆ ಹುಡುಗ ಎಸೆದಿದ್ದನ್ನು ಅವನ ಮುಂದೆಯೇ ತಿನ್ನುವಂತಹ ನಿಕೃಷ್ಟ ಪರಿಸ್ಥಿತಿಯನ್ನು ನೆನೆದ ನೀಲ್ ಕಣ್ಣೀರು ಹಾಕುತ್ತಲೇ ಆ ಎಂಜಲು ಬರ್ಗರನ್ನು ತಿನ್ನಲು ಪ್ರಾರಂಭಿಸುತ್ತಾನೆ. ಆ ದೃಶ್ಯವಂತೂ ನಮ್ಮ ಹೃದಯವನ್ನು ಕಿವುಚಿ ಹಾಕುತ್ತದೆ. ಅವನ ಪರಿಸ್ಥಿತಿ ಆ ರೀತಿ ಹದಗೆಟ್ಟರೂ ಕೂಡ ಒಂದು ರೇ ಆಫ್ ಹೋಪ್ ಇಟ್ಕೊಂಡು, ಅಂದರೆ ಒಂದು ಆಶಾಕಿರಣದಿಂದ ಕೆಲಸವನ್ನು ಮತ್ತಷ್ಟು ಹುಡುಕಲು ಪ್ರಾರಂಭಿಸುತ್ತಾನೆ. ಹಾಗೂ ಹೀಗೂ ಪ್ರಯತ್ನಪಟ್ಟು ಒಂದು ರೇಡಿಯೋ ಜಾಕಿಯಾಗಿ ವೀಕೆಂಡ್ ಕೆಲಸಕ್ಕೆ ಸೇರಿಕೊಳ್ಳುತ್ತಾನೆ. ಆದರೆ ತಾನೊಂದು ಬಗೆದರೆ ದೈವವೊಂದು ಬಗೆದೀತು ಎನ್ನುವಂತೆ ಆ ರೇಡಿಯೋ ಕಂಪನಿ ಕೂಡ ಕೆಲವು ದಿನಗಳ ನಂತರ ಮುಚ್ಚಿ ಹೋಗಿ ಮತ್ತೆ ನೀಲ್ ನಿರುದ್ಯೋಗಿಯಾಗುತ್ತಾನೆ. ಈ ರೀತಿ ಸತತ ಸೋಲುಗಳು ಅವನ ಜೀವನವನ್ನು ಹಿಂಡಿ ಹಿಪ್ಪೆ ಮಾಡಿ ಬದುಕುವುದೇ ದುಸ್ತರವಾಗುತ್ತದೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ಯಾವಾಗಲಾದರೂ ಒಮ್ಮೆ ಬದುಕೇ ಕಷ್ಟವೆನಿಸುತ್ತದೆ. ಆಗ ನಾವು, ದೇವರೇ, ನನಗೆ ಯಾಕೆ ಈ ರೀತಿಯ ಕಷ್ಟಗಳನ್ನು ಕೊಡುತ್ತಿದ್ದೀಯಾ, ನಾವು ಏಕೆ ಈ ರೀತಿಯ ಸಂಕಷ್ಟಗಳನ್ನು ಎದುರಿಸಬೇಕು, ನನಗೆ ಜೀವನವೇ ಸಾಕಾಗಿದೆ ಎಂದು ಕೇಳಿಕೊಳ್ಳುತ್ತೀವಿ ಅಲ್ಲವಾ? ಇದನ್ನೇ ನೀಲ್ ಕೂಡ ಮಾಡುತ್ತಾನೆ.
Please, God. I just want my life back.
ದೇವರೇ, ನನಗೆ ಯಾಕೆ ಈ ರೀತಿ ಕಷ್ಟದ ಮೇಲೆ ಕಷ್ಟ ಕೊಟ್ಟು ನಾನು ಬದುಕಿದ್ದು ಸತ್ತಂತೆ ಮಾಡಿದ್ದೀಯಾ ಎಂದು ದೇವರನ್ನು ಪ್ರಶ್ನಿಸುತ್ತಾ ತನ್ನ ಮನಸ್ಸಿನಲ್ಲಿರುವ ದುಗುಡವನ್ನೆಲ್ಲ ಹಾಳೆಗಳ ಮೇಲೆ ಬರೆಯಲು ಪ್ರಾರಂಭಿಸುತ್ತಾನೆ. ಹಾಗೆ ಬರೆಯುತ್ತಾ ಬರೆಯುತ್ತಾ ನಿದ್ದೆಗೆ ಜಾರುತ್ತಾನೆ. ಆದರೆ ಮಧ್ಯರಾತ್ರಿಯ ಆ ನಿಗೂಢ ನಿಶಬ್ದದಲ್ಲಿ ನೀಲ್ಗೆ ಹಠಾತ್ತನೆ ಎಚ್ಚರವಾಗಿ ಅವನಿಗೆ ದೇವರು ಮಾತನಾಡಿದಂತೆ ಭಾಸವಾಗುತ್ತದೆ.
Are you ready now? Do you really want to know the answers?
ಆ ವಾಯ್ಸ್ ಅಥವಾ ಮಾತು ನೀಲ್ ದೇವರಿಗೆ ಕೇಳಿದ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡಲು ಪ್ರಾರಂಭಿಸುತ್ತದೆ. ಹಾಗೂ ನೀಲ್ಗೆ ನಾನು ಹೇಳುತ್ತಿರುವ ಉತ್ತರವನ್ನು ಒಂದು ಹಾಳೆಯಲ್ಲಿ ಬರೆದುಕೋ ಎಂದು ಸೂಚಿಸುತ್ತದೆ. ಇದನ್ನು ನಾವು ದೇವರ ಅಶರೀರವಾಣಿ ಅಂತಾನೂ ಭಾವಿಸಬಹುದು ಅಥವಾ ನಮ್ಮ ಒಳಗಡೆ ಇರುವ ಅಂತಃಪ್ರಜ್ಞೆ ಅಂತ ಕೂಡ ಅನ್ಕೋಬಹುದು.
ಆ ಮಾತು ಅವನಿಗೆ ದೇವರ ಬಗ್ಗೆ, ಈ ಪ್ರಕೃತಿಯ ಬಗ್ಗೆ, ಮನುಷ್ಯನ ಜೀವನದ ಉದ್ದೇಶ, ಪ್ರೀತಿ, ಕ್ಷಮೆ ಹಾಗೂ ಜೀವನದ ಎಲ್ಲ ಘಟನೆಗಳ ಬೆಸೆಯುವಿಕೆಗೆ ಸವಿವರವಾದ ಉತ್ತರ ಕೊಡುತ್ತದೆ. ನೀಲ್ ಅದನ್ನು ಬರೆಯುತ್ತಾ ಬರೆಯುತ್ತಾ ಅದೇ ಒಂದು ದೊಡ್ಡ ಪುಸ್ತಕವಾಗುತ್ತದೆ. ತನಗೆ ಸಿಕ್ಕ ಉತ್ತರಗಳನ್ನು ಬದುಕಲ್ಲಿ ಅಳವಡಿಸಿಕೊಳ್ಳಲು ಪ್ರಾರಂಭಿಸುವ ನೀಲ್ ಕ್ರಮೇಣ ತನ್ನ ಜೀವನದಲ್ಲಿ ಹಲವು ಮಾರ್ಪಾಟುಗಳು ಆಗುವುದನ್ನು ಗಮನಿಸುತ್ತಾನೆ. ಇದರಿಂದ ಉತ್ತೇಜಿತನಾದ ನೀಲ್ ತನಗೆ ಸಿಕ್ಕಿದ ಜ್ಞಾನವನ್ನು ಬೇರೆಯವರಿಗೂ ಹಂಚಿ ತನ್ನಂತೆಯೇ ಕಷ್ಟಪಡುತ್ತಿರುವ ಸಾಕಷ್ಟು ಜನರಿಗೆ ಉಪಯೋಗವಾಗಲೆಂದು ಪುಸ್ತಕ ರೂಪದಲ್ಲಿ ತನಗೆ ಸಿಕ್ಕಿರುವ ಉತ್ತರವನ್ನು ಪ್ರಕಟಿಸಲು ಪ್ರಕಾಶಕರನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಆದರೆ ಪ್ರಾರಂಭದಲ್ಲಿ ಸಾಕಷ್ಟು ಪ್ರಕಾಶಕರು ಆ ಪುಸ್ತಕವನ್ನು ಅಸಡ್ಡೆಯಿಂದ ನೋಡಿದರೂ ಒಬ್ಬ ಪ್ರಬುದ್ಧ ಪ್ರಕಾಶಕ ಮಾತ್ರ ಆ ಪುಸ್ತಕದಲ್ಲಿರುವ ಆಧ್ಯಾತ್ಮಿಕ ಸಾರವನ್ನು ಮನಗಂಡು ನೀಲ್ಗೆ ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ ಡಾಲರ್ ಕೊಟ್ಟು ಆ ಪುಸ್ತಕವನ್ನು ಪ್ರಕಟಿಸಲು ಒಪ್ಪಿಕೊಳ್ಳುತ್ತಾನೆ.
You're about to become a published author.
We are prepared to offer you one million dollars.
ತನಗೆ ಬಂದ ಈ ಹಠಾತ್ ಹಣದಿಂದ ಶ್ರೀಮಂತನಾಗುವ ನೀಲ್ ಸಮಚಿತ್ತದಿಂದ ಯೋಚಿಸಿ ತನಗೆ ಸಹಾಯ ಮಾಡಿದ ಗೆಳೆಯರೆಲ್ಲರಿಗೂ ಕೂಡ ಆ ಒಂದು ಹಣದಿಂದ ಸಹಾಯ ಮಾಡುತ್ತಾನೆ ಹಾಗೂ ಒಬ್ಬ ಪ್ರಸಿದ್ಧ ಆಧ್ಯಾತ್ಮಿಕ ಗುರುವಾಗಿ ವಿಶ್ವಪ್ರಸಿದ್ಧಿಯಾಗುತ್ತಾರೆ. ಸುಮಾರು ಮೂವತ್ತೇಳು ಭಾಷೆಗಳಿಗೆ ತರ್ಜುಮೆಗೊಂಡಿರುವ ನೀಲ್ ರವರ ಈ ಪುಸ್ತಕ ಒಂದು ಕೋಟಿಗೂ ಹೆಚ್ಚು ಜನ ಕೊಂಡುಕೊಂಡಿದ್ದಾರೆ ಹಾಗೂ ಹಲವಾರು ಜನ ಇದರಲ್ಲಿ ತಮ್ಮ ಆಧ್ಯಾತ್ಮಿಕ ಪ್ರಗತಿಯನ್ನು ಕೂಡ ಸಾಧಿಸಿದ್ದಾರೆ. ಮೂರು ಪುಸ್ತಕಗಳ ಈ ಸರಣಿಯಲ್ಲಿರುವ ಪ್ರಮುಖ ಆಧ್ಯಾತ್ಮಿಕ ಅಂಶಗಳು ಈ ರೀತಿ ಇವೆ. ಮೊದಲನೆಯ ಅಂಶ, ದೇವರು ಅಲ್ಲೆಲ್ಲೋ ದೂರದಲ್ಲಿಲ್ಲ, ಅವನು ನಮ್ಮ ಎಲ್ಲರೊಳಗೂ ಇದ್ದಾನೆ. ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಕೂಡ ನಮ್ಮ ನಂಬಿಕೆ ಹಾಗೂ ನಮ್ಮ ಆಯ್ಕೆಯಿಂದ ಪ್ರತಿಯೊಂದನ್ನು ಮಾಡಿಕೊಂಡಿರುವಂಥದ್ದು. ಇದಕ್ಕೆ ಬೇರೆ ಯಾರೂ ಹೊಣೆಯಲ್ಲ. ಸಂತೃಪ್ತ ಜೀವನಕ್ಕೆ ತುಂಬ ಹೃದಯದ ಪ್ರೀತಿ ಹಾಗೂ ಕ್ಷಮೆ ಪ್ರಮುಖವಾದವು. ಪ್ರತಿಕೂಲ ಘಟನೆಗಳು ನಮ್ಮ ಜೀವನವನ್ನು ಮಾರ್ಪಾಟುಗೊಳಿಸಲು ಹಾಗೂ ಅಂತಃಸತ್ವವನ್ನು ಹುಡುಕಿಕೊಳ್ಳಲು ಒಳ್ಳೆಯ ಅವಕಾಶವನ್ನು ಒದಗಿಸುತ್ತವೆ. ಈ ಚಿತ್ರವನ್ನು ನೋಡಿದ ಬಳಿಕ ನಾನು ಈ ಫಿಲಂನಿಂದ ಸಾಕಷ್ಟು ಆಧ್ಯಾತ್ಮಿಕ ಅಂಶಗಳನ್ನು ಕಂಡುಕೊಂಡೆ. ಅದನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತೇನೆ. ಮೊದಲನೆಯದಾಗಿ, ನಾವು ಜೀವನದಲ್ಲಿ ಏನೇ ಕಷ್ಟಗಳನ್ನು ಅನುಭವಿಸಿದರೂ ಕೂಡ ಹೇಗೋ ಕೊನೆಯಲ್ಲಿ ದೇವರು ನಮಗೆ ವಿವಿಧ ರೀತಿಯಲ್ಲಿ ಸಹಾಯ ಮಾಡುತ್ತಾನೆ ಹಾಗೂ ನಮ್ಮಲ್ಲಿರುವ ಅಂತಃಶಕ್ತಿಯನ್ನು ಕಂಡುಕೊಳ್ಳಲು ಹಲವು ಬಾರಿ ಈ ರೀತಿಯ ಒಂದು ಕಷ್ಟಗಳು ನಮ್ಮನ್ನು ಪರೀಕ್ಷೆಗೆ ಒಳಪಡಿಸುತ್ತವೆ. ಎರಡನೆಯ ಪ್ರಮುಖ ಅಂಶವೆಂದರೆ ನಮ್ಮ ಜೀವನದ ಸೃಷ್ಟಿಕರ್ತರು ನಾವೇ. ಅದು ಒಳ್ಳೆಯದ್ದೇ ಇರಲಿ ಅಥವಾ ಕೆಟ್ಟದ್ದೇ ಇರಲಿ, ಅದಕ್ಕೆ ನಾವೇ ಜವಾಬ್ದಾರರು. ಹಾಗಾಗಿ ಜೀವನದ ಏಳು ಬೀಳುಗಳನ್ನು ನಾವು ಆಧ್ಯಾತ್ಮಿಕ ರಹದಾರಿಯಲ್ಲಿ ಬಳಸಿಕೊಂಡರೆ ಅದು ನಮ್ಮ ಆಧ್ಯಾತ್ಮಿಕ ಪ್ರಗತಿಗೆ ಸಹಾಯವಾಗುತ್ತದೆ. ಮೂರನೆಯ ಪ್ರಮುಖ ಅಂಶವೇನೆಂದರೆ, ಸಾಮಾನ್ಯವಾಗಿ ನಮ್ಮ ಸಂಸ್ಕೃತಿಯಲ್ಲಿ ದೇವರು ಎಂದರೆ ಭಯ ಭಕ್ತಿ ಇರಬೇಕು ಎಂಬ ನಂಬಿಕೆ ಇದೆ. ಆದರೆ ನಾವು ನೀಲ್ ಹಾಗೂ ದೇವರ ಮಧ್ಯೆ ನಡೆಯುವ ಸಂಭಾಷಣೆಯನ್ನು ನೋಡಿದಾಗ ಸರ್ವಶಕ್ತನಾದ ದೇವರು ಪ್ರೀತಿಯ ಒಂದು ಸಾಗರ ಎಂದು ನಮಗೆ ಅರಿವಾಗುತ್ತದೆ. ಹಾಗೂ ಯಾರನ್ನೂ ಸರಿ ಹಾಗೂ ತಪ್ಪು ಎನ್ನುವ ದೃಷ್ಟಿಕೋನದಿಂದ ನೋಡದ ಒಬ್ಬ ಮಹಾ ತಂದೆಯಾಗಿ ನಮಗೆ ಕಾಣಿಸುತ್ತದೆ. ಇನ್ನು ನಾಲ್ಕನೆಯ ಪ್ರಮುಖವಾದ ಅಂಶಕ್ಕೆ ಬರೋದಾದರೆ, ಇಡೀ ಚಿತ್ರದಲ್ಲಿ ನೀಲ್ನ ಜೀವನವನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೇ ಆದರೆ ನಮಗೆ ಏನು ಗೊತ್ತಾಗುತ್ತದೆ ಎಂದರೆ, ಪ್ರತಿಯೊಬ್ಬರಿಗೂ ಒಂದು ಲೈಫ್ ಪರ್ಪಸ್ ಅಂದರೆ ಜೀವನೋದ್ದೇಶ ಇರುತ್ತದೆ ಎಂದು. ಅದನ್ನು ನಾವು ಕಂಡುಕೊಂಡು ಅದೇ ದಾರಿಯಲ್ಲಿ ನಡೆಯಲು ದೇವರು ನಮಗೆ ಅನಿಯಮಿತವಾದ ಸಹಾಯವನ್ನು ಮಾಡುತ್ತಾನೆ ಎಂಬುದು ಗೊತ್ತಾಗುತ್ತದೆ. ಈ ಚಿತ್ರದಿಂದ ನಾವು ತಿಳಿದುಕೊಳ್ಳಬಹುದಾದ ಮತ್ತೊಂದು ಪ್ರಮುಖವಾದ ವಿಚಾರ ಏನೆಂದರೆ, ನಾವು ಎದುರಿಸುವ ಯಾವುದೇ ಸಮಸ್ಯೆಗಳಿರಲಿ ಅದಕ್ಕೆ ಪರಿಹಾರ ನಮ್ಮಲ್ಲೇ ಇದೆ. ಅದಕ್ಕೆ ನಾವು ನಮ್ಮ ಇಂಟ್ಯೂಷನ್ ಅಥವಾ ಅಂತಃಪ್ರಜ್ಞೆಯನ್ನು ಜಾಗೃತಗೊಳಿಸಿಕೊಳ್ಳಬೇಕು ಎಂಬುದು. ಸೊ ಇಷ್ಟೆಲ್ಲ ಆಧ್ಯಾತ್ಮಿಕ ಅಂಶಗಳು ಹಾಗೂ ಜೀವನದ ಮೌಲ್ಯಗಳು ಇರುವಂತಹ ಈ ಚಿತ್ರ ಯಾವುದು ಎಂದರೆ, ನೀಲ್ ಡೊನಾಲ್ಡ್ ವಾಲ್ಶ್ ಎಂಬ ಯೋಗಿಯ ಆತ್ಮಕಥೆಯನ್ನು ಹೊಂದಿರುವ ಈ ಚಿತ್ರದ ಹೆಸರು ಕಾನ್ವರ್ಸೇಷನ್ಸ್ ವಿತ್ ಗಾಡ್, ಅಂದರೆ ದೇವರೊಟ್ಟಿಗಿನ ಸಂಭಾಷಣೆಗಳು ಎಂಬುದು. ಈ ಇಂಗ್ಲಿಷ್ ಚಿತ್ರ ಎರಡು ಸಾವಿರದ ಆರರಲ್ಲಿ ಬಿಡುಗಡೆಯಾಗಿತ್ತು.
From the best-selling author, Neale Donald Walsch, comes a true story of love and inspiration.
I think your book could change the world.
When someone enters your life seemingly from nowhere and you wonder how you ever got along without them, that is God.
Conversations with God.
ಆಧ್ಯಾತ್ಮಿಕ ಮಾರ್ಗದಲ್ಲಿ ಇರುವವರು ಹಾಗೂ ಜೀವನದಲ್ಲಿ ಏನಾದರೂ ಸಾಧನೆ ಮಾಡಲೇಬೇಕು ಎಂದುಕೊಂಡಿರುವವರಿಗೆ ಈ ಚಿತ್ರ ಒಂದು ಬಹಳ ಇನ್ಸ್ಪಿರೇಷನ್ ಕೊಡುತ್ತೆ. ಈ ಚಿತ್ರವನ್ನು ನೀವು ಯೂಟ್ಯೂಬಲ್ಲಿ ನೋಡಬಹುದು ಅಂತ ಹೇಳ್ತಾ ಧನ್ಯವಾದ.